ಸರ್ವೆಗೆಲ್ಲ ಬಂದಿದ್ದಾರೆ.
ನಾನು ಇವತ್ತು ಮಾತಾಡೋನಿದ್ದೆ ಆ ವಿಚಾರ, ಆ ವಿಚಾರ ಮಾತಾಡೋನಿದ್ದೆ.
ಇಲ್ಲ ಇಲ್ಲ, ಆ ವಿಷಯ ನಾವು ರಿಪೋರ್ಟ್ ಬರೋ ತನಕ
ಅದು ಕಾನೂನು ಪ್ರಕಾರ ಏನೈತಲ್ಲ ಬರಲಿ, ಅದು ರಿಪೋರ್ಟ್ಗಳು ಎಲ್ಲ ಬಂದ ಮೇಲೆ ನಾನು ಕೈ ಹಚ್ತೇನೆ. ಅಲ್ಲಿ ಮಟ್ಟ ಕೈ ಹಚ್ಚಲ್ಲ. ಕೈ ಹಚ್ಚಿದ್ರೆ ಮ್ಯಾಕ್ ಎದ್ದಿರ್ಬಾರ್ದು, ಹಂಗೆ ಕೈ ಹಚ್ತಾನೆ ಈ ಸತಿ. ಏನೋ ಅವನವು ಯಾವ ಇಲ್ಲಿಗಲ್ ಅದಾವು ಏನದವು ಎಲ್ಲ ತೆಗಿಯೋಣ. ಒಂದು ಒಂದು ಗುಂಟಿನೂ ಬೇಡ. ಈಗೇನು ಅವು ಬೊಗಳ್ತದವಲ್ಲ, ಅವನೊಬ್ರು ಅಲ್ಲಿ ಹೋಗ್ಯಾನ ಬೊಗಳಕ್ಕೆ ಹಚ್ಚಿ. ಹಾಂ, ಇವ್ರಿಬ್ರಿಗೆ ಬಿಟ್ಟಾನ, ಇಬ್ಬರೇ ಅಲ್ಲಿ ಉಳ್ದಿರೋದವು. ಈಗ ಪಾರ್ಟ್ಯಾಗ ಉಳ್ದಿರೋದೇ ಇಬ್ಬರಲ್ಲ ಇವು. ಇದು ಎಡಪಂಕ್ತಿಗೆ
ಎರಡನೇ ಗೊತ್ತು.
ಬಿ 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 ಟೀಮ್ನಾಗ ಇವ್ರಿಗೆ ಬೊಗಳಕ್ಕೆ ಹಚ್ಚಿದ ಹೋದ. ಏನು ಇವು ಕಾಮನ್ ಸೆನ್ಸ್ ಐತು ಇಲ್ಲೋ? ಶಾಸಕ ಹೆಂಗಾದ ಪಾಪ ಹರಿಹರ ತಾಲೂಕ್ನವ್ರು ಪಾಪ ಭಾಳ ತಪ್ಪಾಗೈತಪ್ಪ. ಇಂಥವನ್ನೆಲ್ಲ ಎಲೆಕ್ಟ್ ಮಾಡಿ ಆ ಡೆವಲಪ್ಮೆಂಟ್ ವರ್ಕ್ ನೋಡ್ಕ್ಯಾ. ಊರಾಗ ಹೆಂಗೆ ರಸ್ತೆಗಳದವು, ಏನದವು, ಹರಿಹರದಾಗ ಎಷ್ಟು ಹಾಳಾಗ್ಯಾವು, ಅವು ಅದ್ರ ಬಗ್ಗೆ ಚಿಂತನೆ ಮಾಡು. ಅದು ಬಿಟ್ಟು ಎಲ್ಲೇ ಬಂದೆ, ಯಾವ್ದ ಕಾನ್ಸ್ಟಿಟ್ಯೂನ್ಸಿ ಬಂದೆ, ಈಗ ನನ್ನ ಕಾನ್ಸ್ಟಿಟ್ಯೂನ್ಸಿ ಕಾಲಿಟ್ರೆ ನಾನು ಸುಮ್ಮನಿರ್ಬೇಕಾ ಏನಪ್ಪ?
ಅದಕ್ಕೆ ಸಪ್ರೇಟ್ ಉತ್ತರ ಕೊಡೋದು.
ಈಗ ಅದಕ್ಕೆ ಸಪ್ರೇಟಾಗಿ ಉತ್ತರ ಕೊಡ್ತಾನೆ. ಇದ್ರ ಬಗ್ಗೆ ಐತಲ್ಲ ಕೂಲಂಕುಷವಾಗಿ. ಈಗ ಎರಡು ಕಡೆಗೂ ನಮ್ಮರೇ ಅದಾರ. ನಮ್ಮರ ಮೀನ್ಸ್ ರೈತರು, ಪ್ಲಸ್ ನಮ್ಮದು ಇರ್ಬೋದು, ನನಗೂ ಗೊತ್ತಿಲ್ಲ. ಅದು ನಾನು ತಗೊಂಡಿದ್ರು ಯಾವಾಗ ನಾನು ಇನ್ನೂ ಹುಡುಗಿದ್ದಾಗ ಅವ್ರೆಲ್ಲ ತಗೊಂಡಿರೋದು ನಾನು. When I was twenty four twenty five years. ಈಗ ನಾನು ಫಿಫ್ಟಿ ಏಯ್ಟ್. ಎಷ್ಟು ವರ್ಷ ಆಯ್ತು ನಾನು ಎಲ್ಲೆಲ್ಲಿ ಆಸ್ತಿ ಮಾಡೇನಿ ಅಂತ ನನಗೆ ಗೊತ್ತಿಲ್ಲ. ಏನೋ ಒಂದು ಜೀಪ್ ಕೊಡ್ತಾನೆ, ಒಂದು ಕಾರ್ ಕೊಡ್ತಾನೆ, ರೆಕಾರ್ಡ್ಸ್ಗಳು ನಮ್ಮ ಆಫೀಸ್ನಾಗ ಇರ್ಬೇಕು, ಏನೋ ಇದ್ದೇ ಇರ್ತಾವು. ಅವನು ಕೊಡ್ತಾನೆ, ನೋಡ್ಕೊಂಬರಕ್ಕೆ ಕೇಳೋನು.
ಬುತ್ತಿ ಕಟ್ಟಿ ಕೊಡ್ತಾರೆ.
ಹಾಂ, ಬುತ್ತಿನೂ ಬೇಕಾದ್ರೆ ಕೊಟ್ಟು ಕೊಡ್ತಾನೆ. ಬೇಕಾದ್ರೆ ಕೋಳಿ ಕುರಿ ಬೇಕು ಅಂದ್ರೆ ಅವನು ಹಾಕಿ ಕೊಡ್ತಾನೆ.
ಮಧ್ಯಾಹ್ನದ ಊಟ, ರಾತ್ರಿ ಊಟ.
ಹಾಂ, ಏನೋ ನನ್ನ ವಾಸ್ತಿ ಎಲ್ಲದವು, ಎಷ್ಟು ಮಾಡೇನಿ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಅದು ಯಾವಾಗಲೂ ಖರೀದಿ ಮಾಡ್ರವು ಅದಾವು. ಅದ್ರಾಗ ಸೆಂಟ್ರಿಗೆ ಹಳ್ಳ ಹೋಗೈತಿ. ಆ ಹಳ್ಳ ಹೋಗಿರೋದು ಆ ಕಡೆಗೂ ನಂಬರ್ ಅದರ, ಈ ಕಡೆಗೂ ನಂಬರ್ ಅದರ. ಈಗ ನೀನು ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ಒತ್ತುವರಿ ಆಗಿರಲ್ಲ ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಆಗಿರಲ್ಲ. ಅದೇನೈತಿ ಬ್ಯಾಕ್ ವಾಟರ್ ಬರ್ತದೆ, ಯಾವುದು ಹೊಳೆಯಿಂದ ವರ್ಷದಾಗ ಒಂದು ಹದಿನೈದು ದಿವಸ ಬರ್ತದೆ. ಬಂದು ಮತ್ತಂಗೆ ಇಳ್ಕೊಂತ ಹೋಗತ್ತೆ, ಇಳ್ಕೊಂತ ಹೋಗತ್ತೆ. ಆ ಬ್ಯಾಕ್ ವಾಟ್ರ್ ಬಂದಾಗ ಇಳ್ಕೊಂತ ಹೋಗತ್ತಲ್ಲ, ಅದಕ್ಕೆ ಮಣ್ಣು ಇರ್ತದೆ. ಬ್ಯಾಕ್ ವಾಟ್ರ್ ಬಂದರೂ ಹೋಗ್ಲಿ.
ಅದಕ್ಕೆ ಗುಂಡಿ ತೋಡಿ ಮಣ್ಣು ಇದು ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ಹೆಂಗೆ ಮಾಡ್ತಾರೆ ಅಲ್ಲೋ?
ಅಲ್ಲ ಸರ್, ಜೆ ಸಿ ಬಿದು.
ಈಗ ನಿಮ್ಮ ಹೊಲ ಐತಪ್ಪ, ನಿಮ್ಮದು ಖರಾಬ್ ಐತಿ, ಖರಾಬ್ ಯಾರಿಗೆ ಸೇರ್ತದೆ?
ಹಾಂ ಸರ್.
ಹಳ್ಳ ಬಂದ್ರೆ ಯಾರಿಗೆ ಸೇರ್ತದೆ?
ನಮಗೆ ಸರ್.
ಅಲ್ಲ, ನಿಮ್ಮ ನಿಮ್ಮ ಜಮೀನು ಯಾರು ಯಾರು ಹೊಡ್ಕೊಂತಾರ?
ಯಾರಿಗೈತೆ ಅವ್ರಿಗೆ ಅಲ್ಲ, ಯಾರ ಹೆಸರಲ್ಲಿ ಇರ್ತದೆ ಅವ್ರಿಗೆ ಸರ್.
ಪಾಣಿದಾರಿಗೆ ಪಾಣಿ ಪಾಣಿದಾರಿಗೆ ಹೋಗ್ಬೇಕು ಸರ್.
ಅವ್ರ ಪಾಣ್ಯಾಗ ಯಾರು ಇರ್ತದ ಅವ್ರು ಹೊಡ್ಕೊಂಡಿರ್ತಾರ.
ಇರ್ತೈತೆ ಅವ್ರ. ಹೌದು.
ಮತ್ತೆ ಇಲ್ಲಿ ಯಾರು ಬೇರೆ ಅದಾರ?
ಈ- ಈ ಹಳ್ಳ ಹುಟ್ಟೋದು ಹಿರೇಮಗಳಗಿರಿಯಿಂದ, ಹಿರೇಮಗಳಗಿರಿ ಉಚ್ಚಂಗಿದುರ್ಗದಿಂದ ಸ್ಟಾರ್ಟ್ ಆಗಿ ಸೀದಾ
ಹ್ಞೂ
ಇಲ್ಲೇ
ತುಂಗಭದ್ರಾ ನದಿಗೆ ಸೇರುತ್ತೆ.
ಏನ ಇದಕ್ಕೆ ಯಾರು ಬೇರೆ ಹೊಡ್ಕಂತಾರ?
ಒಳಗೆ ಸರ್.
ಈಗ ಅಲ್ಲಿ ಮಗ್ಳಾಗ ಯಾರು ಇರ್ತಾರ ಹೊಡ್ಕೊಂಡಿರ್ತಾರ. ಈಗ ಉಚ್ಚಂಗಿ ದುರ್ಗದಿಂದ ಬರಲಿ ಹಳ್ಳ ಹಿಡ್ಕ ಫಸ್ಟು ಅವ್ರ ಅಪ್ಪನ ಸಮಾಧಿ ನೋಡ್ಕೊಂಬರಕ್ಕೆ ಕೇಳು.
ಅದು ಬೇಡ ಬಿಡ್ರಿ, ನೀವೇನು ಯಾಕಂದ್ರೆ
ಬ್ಯಾಡ ಸರ್.
ಸುಮ್ಮನೆ ನಾನು ಮಾತಾಡ್ಕೊಂತ ಹೋದ್ರೆ ಭಾಳ ಆಕತಿ.
ನೀವು ಬೇಡ.
ಹೇಳವು ನೂರೆಂಟು ಅದಾವು, ಒಂದಲ್ಲ ನೂರೆಂಟು ಅದಾವು. ನೀವು ದಯವಿಟ್ಟು ಅದಕ್ಕೆ ನೀವು ಎಲ್ಲ ತಿಳುವಳಿಕೆಸ್ತರಿದ್ದೀರಿ, ಯಾವ ಬರಿಬೇಕು ಯಾವ ಬಿಡಬೇಕು ಅವು ನೋಡ್ರಿ. ಸುಮ್ಮನೆ ಅವರಿಂದ ಓ ಅಂತ ಹೋಗ್ಬೇಡ್ರಿ. ಏನ ಯಾವರ ಇರಲಿ ಲೀಗಲ್ ಆಗಿದ್ದರೆ ಮಾಡಿ, ಲೀಗಲ್ ಆಗಿಲ್ಲದ ಸುಮ್ಮನೆ ನಿಮ್ಮದು ಟೈಮ್ ವೇಸ್ಟು ನಂದು ಟೈಮ್ ವೇಸ್ಟು. ಸಾಕಷ್ಟು ಕೆಲಸ ಅದಾವು ಮಾಡಕ್ಕೆ, ಮಾಡಕ್ಕೆ ಸಾಕಷ್ಟು ಕೆಲಸ ಅದಾವು. ಇದಲ್ಲ ಅನ್ನೆಸೆಸರಿ. ಪಾಪ ಅದನ್ನ ಅಲ್ಲೋಗಿ ಚೀಫ್ ಸೆಕ್ರೆಟರಿ ಹತ್ರ ಕುಂತು ಅದನ್ನು ಅಬ್ಜೆಕ್ಷನ್ ಹಾಕಿ ಈಗ ಹಂಗಾರೆ ಅದೇ ಅದೇ ಸರಿ ಐತಿ ಅಂದ್ರೆ ಏನು ಮಾಡ್ತೀರಿ ಹಂಗಾರೆ ನೀವು? ಈಗ ಅದು ಏನಾದ್ರು ಒಂದು ಆ್ಯಕ್ಷನ್ ತಗೋಬೇಕಾ?
ಸಮೀಕ್ಷೆ
ಅಲ್ಲ ಮಾಡಿ ಸರಿ ಐತಪ್ಪ ಅಂತ ರಿಪೋರ್ಟ್ ಬಂದ್ರೆ ಏನಾರು ಆಗ್ಬೇಕಾ?
ಅದಕ್ಕೆ ರಿಪೋರ್ಟ್
ಇಲ್ಲ ಅವ್ನು ರಾಜೀನಾಮೆನಾರ ಕೊಡ್ಬೇಕು.
ಅಲ್ಲ, ಆರೋಪ ಮಾಡಿದ್ರೆ ಮುಖಭಂಗ ಆಗುತ್ತೆ.
ಹೆಂಗಾಕತ್ ನೀವು ಬರಿಬೇಕಲ್ಲ,
ಸರ್, ನಿಮ್ಮ ವಿರುದ್ಧ
ನಾವು ಕೇಳಂತ ನಾವು
ರಾಜೀನಾಮೆ ಕೇಳ್ಬೇಕು ಅಂತ.
ಸರ್, ಈಗ ನಿಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡೋರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ತೀರಾ ಅಂತ?
ನಾವು ಕೇಳಂತ.
ಏನಪ್ಪ
ನಿಮ್ಮ ವಿರುದ್ಧ ಸುಳ್ಳು ಆರೋಪ ಮಾಡುವವರ ವಿರುದ್ಧ ಕಾನೂನು ಕ್ರಮ
ಮಾಡೋದು ಅದನ್ನ ಮಾಡೇ ಮಾಡೋಣ. ಬಟ್ ನಾನು ಅಷ್ಟು ನೀಚ ಮಟ್ಟಕ್ಕೆ ಹೋಗಲ್ಲ, ಕೀಳು ಮಟ್ಟಕ್ಕೆ ಹೋಗಲ್ಲ ನಾನು. ಏನ ಆನೆ ಹೊಂಟಿರ್ತೈತಿ, ನಾಯಿ ಬೊಗಳ್ತಿರ್ತಾವು, ಅವು ಯಾವ ಇದು ಮಾಡಕ್ಕೆ ಹೋಗಲ್ಲ. ಅದ್ರ ಪಾಡಿಗೆ ಅದು ಹಾಗೆ ಆಕತಿ, ಅನುಭವಿಸ್ತಾನ. ಆದರೆ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದರೆ ಇವನೇ ಯಾವುದೋ ಒಂದು ಪ್ರೆಸ್ ಮೀಟ್ನಾಗ ನೋಡಿದೆ, ಯಾವ್ದ್ಯಾವುದೋ ಶಾಮನೂರ್ ಹತ್ರ ಇಂಜಿನಿಯರಿಂಗ್ ಕಾಲೇಜ್ಗೆ ಭೂ ಕಬಳಿಕೆ ಮಾಡಿದರು. ಇವನೇ ನನ್ನ ಹತ್ರನೇ ಇಪ್ಪತ್ತೆರಡು ಲಕ್ಷನ ಇಪ್ಪತ್ತ್ಮೂರು ಲಕ್ಷಕ್ಕೆ ವ್ಯಾಪಾರ ಮಾಡಿ ಕೊಟ್ಟು ಹೋಗ್ಯಾನ. ಇವನೇ ಊರ್ನವ್ರಿಗೆಲ್ಲ ದಿಕ್ಕು ತಪ್ಪಿಸಿದ್ದ. ಯಾರಿಗೆ? ಶಾಮನೂರವ್ರಿಗೆ. ಇಪ್ಪತ್ತ್ಮೂರು ಎಕರೆ ಟೋಟ್ಲಲ್ಲಿ ಅದೆಲ್ಲರೂ ಕೊಟ್ಟರು, ಎಲ್ಲರೂ ವ್ಯಾಪಾರ ಮಾಡಿದ್ರು. ಬಟ್ ಅವ್ರಂಗೆ ಯಾರಿಗೂ ನಾವು ಕೆ ಡಿ ಬಿ ಥ್ರೂ ಕಮ್ಮಿ ರೇಟ್ ಕೊಟ್ಟು ತಗೊಂಡಿಲ್ಲಲ್ಲ. ಬಜಾರ್ ರೇಟ್ ಏನೈತೆ ಅದ್ರ ಪ್ರಕಾರ ಮಾಡ್ಕೊಂಡಿದ್ವಿ. ಈಗ ಅವ್ರು ಕೇಳಕ್ಕೆ ಕೇಳೋರು ಅವರು ಅವರು ಇವನಿಗೆ ಎಷ್ಟು ಎಕರೆ ಸ್ವಂತ ರೋದವು, ಸ್ವಂತ ಹೆಂಗೆ ಖರೀದಿ ಮಾಡ್ಯಾರ, ಎಷ್ಟು ಎಕರೆ ಕೆ ಡಿ ಬಿ ಥ್ರೂ ತಗೊಂಡಾರ, ಯಾವ ರೇಟ್ನಾಗ ತಗೊಂಡಾರ, ಇವತ್ತು ಬಜಾರ್ ಏನೈತಿ? ಹಾಂ ಅಲ್ಲೇನಪ್ಪ? ಅದು ಬಿಟ್ಟು ಅಲ್ಲಿ ಅದು ಮಾಡ್ಯಾರ, ಏನು ಮಾಡ್ಯಾರ ಅಂತ ಒಂದಿಡೀ ಮಣ್ಣಾಕಿಲ್ ಊರಾಗ ಲೂಟಿ ಲೂಟಿ ಹೊಡೆದಾರ.
ಮಾಡಿಸಿ ಮತ್ತೇನು ನೆಕ್ಸ್ಟ್
ಅಲ್ಲ, ಅಲ್ಲಿನ ಗ್ರಾಮಸ್ಥರೇ ಆರೋಪ ಮಾಡಿದಾರಲ್ಲ ಸರ್, ಅದಕ್ಕೆ ಅಲ್ಲಿನ ಗ್ರಾಮಸ್ಥರೇ, ಬುಡ್ಗತ್ತಿ ಅಲ್ಲಿನ ಗ್ರಾಮಸ್ಥರೇ ಬಂದು ಆರೋಪ ಮಾಡಿದಾರಲ್ಲ.
ಅದಕ್ಕೆ ಉತ್ತರ ಆಮೇಲೆ ಉತ್ತರ ಕೊಡ್ರಿ. ಅವ್ರು ರಿಪೋರ್ಟ್ ಬರಲಿಲ್ಲ, ರಿಪೋರ್ಟ್ ಬರಲಿಲ್ಲ.
ಎಲ್ಲ ಉತ್ತರ ಕೊಡ್ತಾನೆ. ಈಗ ಈಗ ಅದಕ್ಕೆ ಫುಲ್ ಎವಿಡೆನ್ಸ್ ತರಕ್ಕೆ, ಡಾಕ್ಯುಮೆಂಟ್ಸ್ ತರಕ್ಕೆ.
ಅವ್ರು ಅದೇ ಹೇಳ್ತಿದ್ದಾರೆ, ಹೈಕೋರ್ಟಿಗೆ ನಾವು ಹಾಕಿದೀವಿ, ಅಲ್ಲಿ ಕೆ ಡಿ ಬಿ ಅಧಿಕಾರಿಗಳೆಲ್ಲ ಸುಳ್ಳು ದಾಖಲೆಗಳನ್ನ ಕೊಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಮಾಡಿದ್ರು.
ಅದು ಬೇರೆದಮ್ಮ, ಆ ಇಶ್ಯೂ ಬೇರೆದು, ಈ ಇಶ್ಯೂ ಬೇರೆದು. ಆ ಇಶ್ಯೂ ಯಾವುದೋ ಶುಗರ್ ಫ್ಯಾಕ್ಟ್ರಿ ಪಕ್ಕದಾಗ ಯಾವುದೋ ಒಂದು notification government through K D B through acquire ಮಾಡೋಕ್ಕೆ ಕೇಳಿದಾರಂತೆ ಗೌರ್ಮೆಂಟ್ ಲ್ಯಾಂಡ್ನ. ಅದು ಬೇರೆ ಇಶ್ಯೂ, ಇದು ಬೇರೆ ಇಶ್ಯೂ. ಕನ್ಫ್ಯೂಷನ್ ಮಾಡ್ತಾರೆ. ಫಸ್ಟು ಹೊನ್ನಾಳಿ ರೋಡ್ ರಿಪೇರಿ ಮಾಡ್ಸೋಕ್ಕೆ ಹೇಳ್ರಿ. ಟೈಮ್ ವೇಸ್ಟ್ ಮಾಡಿಲ್ದಲೇ ಅಲ್ಲಿ ಹೋಗಿ ಕೂತ್ಕೊಂಡು ಏನ ಅವ್ರಿಗೆ ಫೋನ್ ಮಾಡೇನಿ ಇವ್ರಿಗೆ ಫೋನ್ ಮಾಡೇನಿ ಅನ್ನೋದು ಬೇಡ. ಇಪ್ಪತ್ತೈದು ಕೋಟಿನೋ ಮೂವತ್ತು ಕೋಟಿನೋ ಕೊಟ್ಟವಲ್ಲ, ಫಸ್ಟ್ ಅದ್ರಾಗ ರಿಪೇರಿ ಮಾಡೋಕ್ಕೆ
ರೇಣುಕಾಚಾರ್ಯರ ವಿಚಾರವಾಗಿ ನಿಮ್ಮ ಜೊತೆ ಮಾತಾಡಿದ್ದೀನಿ ಅಂತಂದ್ರು ಸರ್ ಅವತ್ತು.
ನನ್ನ ಜೊತೆ ಮಾತಾಡ್ಯಾರ ಪಾಪ. ಇಲ್ಲ ಮಾತಾಡಿ ರಿಪೇರಿ ಮಾಡ್ರಿ ಅಂದಾರ. ಆ ಶಾಂತನಗೌಡ್ರಿಗೆ ಹೇಳಿದೆ, ಅವ್ರು ಹೊನ್ನಾಳಿ ತಾಲೂಕಿನಾಗ ರಿಪೇರಿ ಮಾಡಿಸ್ತಿದಾರೆ. ಇವ್ ಇವ್ನು ಹೇಳಿದ್ರು ನೀನು ಇನ್ನು ಆ ಹ್ಞೂ ಇನ್ನು ಇನ್ನು ಇವ್ನಿಗೆ ಹೇಳೇ ಮಾಡ್ಬೇಕಂತ ಏನಪ್ಪ ಅಂಥವ್ರು ರಿಪೇರಿ ಮಾಡಕ್ಕೆ ಹೇಳು.
ಬಾರ್ಡು
ಆಮ್ಯಾಗ ಅದು ಯಾವುದೋ ಬ್ರಿಡ್ಜು ನಿನ್ನೆ ಅದು ಯಾವುದೋ ಪೇಪರ್ನಾಗ ಹಾಕಿರಿ, ಇವ್ರನ್ನೆಲ್ಲ ಬ್ರಿಡ್ಜ್ ನೋಡೋಕೆ ಹೋಗ್ಯಾನ ಅಲ್ಲ. ಅದಕ್ಕೆ ಫಸ್ಟು ಹರಿಹರನ ಡ್ರಿಂಕಿಂಗ್ ವಾಟ್ರ್, ರೋಡ್ಸು, ಇನ್ಫ್ರಾಸ್ಟ್ರಕ್ಚರ್ ಎಲ್ಲವೂ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗೋಕ್ಕೆ.
ಒಂದು ಇಂಡಸ್ಟ್ರಿ ಬಂತು.
ಬರೇ ಒಂದು ಕಮ್ಯುನಲ್ ಕ್ಲಾಶ್ಗಳು ಬಿಟ್ಟು ಎಲ್ಲ ಪ್ರೀತಿ ವಿಶ್ವಾಸದ ಇಟ್ಕೊಂಡು ಎಲ್ಲ ಕಮ್ಯುನಿಟಿಯವ್ರನ್ನ ಜೊತೆ ಕರ್ಕೊಂಡು ಹೋಗಕ್ಕೆ ಹೇಳಿ ಒಂದು ಡೆವಲಪ್ ಮಾಡೋಕ್ಕೆ. ಈಗ ದಾವಣಗೆರೆ ಹೆಂಗೆ ಡೆವಲಪ್ ಆಗೈತಿ? ಆಗೈತಲ್ಲ, ಆಗೈತಲ್ಲಪ್ಪ. ಮತ್ತು ಹಂಗೆ ಮಾಡ್ಬೇಕು.
ಆಯ್ತು ಸರ್, ಜರ್ಮನ್ ಸರ್ಕಲ್ ಆಗ್ತಾ ಇದೆ ಸರ್.
ಹಾಂ ಏನಪ್ಪ
ಜರ್ಮನ್ ಸರ್ಕಲ್ ಜರ್ಮನ್ ಅಭಿವೃದ್ಧಿ
ಜಲ್ವನ್ ಸರ್ಕಲ್.
ಜರ್ಮನ್ ಹಾಂ ಅರ್ಧ ಯಾಕೆ ನಿಂತದೆ?
ಕ್ಯಾನ್ಸಲ್. ಒಂದು ವಾರ ಒಂದು ವಾರ
ಈ ಕಡೆಯಿಂದ ಈ ಕಡೆಯಿಂದ ರೋಡ್ ಆಗ್ಬೇಕು, ಕಾಂಕ್ರೀಟ್ ರೋಡು. ಅದು ಕಾಂಕ್ರೀಟ್ ರೋಡ್ ಆಗ್ತೈತಿ.
ಆಗತ್ತೊಂದು ವಾರ.
ಅದಾಗಿ ಮೇಲೆ ಅದಾಗ್ತದೆ. ಆಮ್ಯಾಗ ಅದು ಆ ಈರುಳ್ಳಿ ಮಾರ್ಕೆಟ್ನಾಗ ಮಾಡ್ಯಾರಲ್ಲ, ಎಷ್ಟು ಚೆನ್ನಾಗಿ ಮಾಡ್ಯಾರ, ವರ್ಕ್ ಮ್ಯಾನ್ಶಿಪ್ ಚೆನ್ನಾಯ್ತಲ್ಲ. ಅವ್ನು ಬರೀರಿ ಮರೆಯ ಹೊಸದು ಬರೀರಂತವ್ರು. ಈಗ ಅದಡಿ ರೋಡ್ದು ಅದಡಿ ರೋಡ್ದು ನಾನು ನೋಡ್ತಾ ಇದ್ದೀನಿ.
ಬರಲ್ಲ ಸರ್.
ಅದು ಕಾಂಟ್ರಾಕ್ಟರ್ ಮಿಸ್ಟೇಕು. ಅದೊಂದೇ ರೋಡ್ ಈಗ ಸದ್ಯಕ್ಕೆ ಮೇನ್ ರೋಡು ಹಾಳಾಗಿರೋದು. ಅದನ್ನು ಕಾಂಟ್ರಾಕ್ಟ್ರು ಅವ್ನು ಯಾರೋ ಟೆಂಡ್ರ್ ತಗೊಂಡ ಇನ್ನೂ ಬಂದು ಕೆಲಸ ಮಾಡ್ತಾ ಇಲ್ಲ. ಅದೇನೋ ಫಂಡ್ಸು ನಮಗೆ ಅದು ಬೇರೆ ರೋಡಿಂದ ಕೊಟ್ಟಿಲ್ಲ ಅಂತಂದೇಳಿ ಪೆಂಡಿಂಗ್ ಇಟ್ಟಾನಂತ. ಅವರು ಕರೆದು ಮಾತಾಡಿ ಜಲ್ದಿ ಸಾಲ್ವ್ ಮಾಡಿ ಕೆಲಸ ಹಚ್ಬೇಕು. ಜನಗಳಿಗೆ ಏನು ಬೇಕಪ್ಪ, ಕೆಲಸಗಳು ಆಗ್ತಿರ್ಬೇಕು, ಫೆಸಿಲಿಟೀಸ್ ಕೊಡ್ತಿರ್ಬೇಕು. ಅದನ್ನು ಮಾಡಿಬಿಟ್ಟು ಇವು ಯಾವ್ಯಾವ ತಂದು
ದಾವಣಗೆರೆ ಜನರಿಗೆ ರಾಜಕೀಯ.
ಮತ್ತೇನಪ್ಪ?